ಎಲ್ಲಿ, ಹುಬ್ಬಳ್ಳಿಯಿಂದ ಬರ್ತಾ ಇರೋದಲ್ವಾ?
ಹಾಂ ಸರ್.
ಏನು ತೊಂದರೆ ಹೇಳ್ರಿ.
ಸರ್, ನಂದು ನಾಭಿ ಜರುಗ್ತಾ ಇದೆ ಸರ್ ಪದೇ ಪದೇ.
ನಾಭಿ ಜರುಗೋದು ಅಂತಂದರೆ ಏನೇನು ಸಮಸ್ಯೆ ಆಗ್ತಾ ಇದೆ? ಹೊಟ್ಟೆ ಉಬ್ಬರ?
ಹೊಟ್ಟೆ ನೋವು.
ಹೊಟ್ಟೆ ಉಬ್ಬರ ಆಗ್ತದೆ, ಮೋಷನ್ ಕ್ಲಿಯರ್ ಆಗಲ್ಲ.
ಹಾಂ ಸರ್. ಹಾಂ ಸರ್.
ಮತ್ತು ಭುಜ ನೋವು ಬರ್ತದ?
ಭುಜ ನೋವು ಬರಲ್ಲ ಸರ್, ಎದೆ ನೋವು ಬರುತ್ತೆ.
ಎದೆ ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ.
ಹಾಂ ಸರ್.
ಸುಸ್ತು?
ಸುಸ್ತು.
ಎದೆ ಬಡಿತ ಜಾಸ್ತಿ ಆಗುತ್ತೆ?
ಹಾಂ ಸರ್.
ಗಾಬರಿ ಗಾಬರಿ ಆಗುತ್ತೆ?
ಗಾಬರಿ ಗಾಬರಿ ಏನಿಲ್ಲ ಸರ್.
ಹ್ಞೂ.
ಈ ಸೈಡ್ ಒಂದು ಜರುಗುತ್ತೆ ಸರ್, ಈ ಸೈಡ್ ಆಗುತ್ತೆ.
ಹ್ಞೂ. ಇಲ್ಲೊಂದು ಸರಿ ನೋವು, ಇಲ್ಲೊಂದು ಸರಿ ನೋವು, ಇಲ್ಲೊಂದು ಹೊಟ್ಟೆ ಟೈಟ್ ಅನ್ಸೋದು.
ಹಾಂ. ಹ್ಞೂ. ಹೊಟ್ಟೆ ಟೈಟ್ ಹಿಂಗೆ ಹಿಂಗೆ ಹಾರ್ತಾ ಇರುತ್ತೆ ಸರ್.
ಹಾರ್ತಾ ಇರುತ್ತೆ. ಕಣ್ಣು ಮಂಜಾಗ್ತದ ಒಂದೊಂದ್ಸರಿ?
ಯಾವಾಗಲಾದ್ರೂ ಒಮ್ಮೆ.
ತಲೆ ಜೋಲಿ ಬರ್ತದ?
ಹಾಂ ಸರ್.
ಹೌದಲ್ಲ? ಹೊಟ್ಟೆ ಊಟ ಹಶ್ವಾಗ್ತದ ಚಂದ?
ಹಾಂ, ಹಸಿವಾಗುತ್ತೆ ಸರ್.
ಅಥವಾ ಕಡಿಮೆನಾ?
ಊಟ ಕಡಿಮೆ ಹೋಗುತ್ತೆ ಸರ್.
ಸ್ವಲ್ಪ ತಿಂದ ತಕ್ಷಣ ಸಾಕು ಅನಿಸುತ್ತೆ.
ಹಾಂ, ಸಾಕು ಸರ್.
ಇದು ಪ್ರಾಬ್ಲಮ್ ಎಷ್ಟು ವರ್ಷಗಳಿಂದ ಇದೆ?
ಒಂದು ವರ್ಷ ಸರ್.
ಎಲ್ಲ ಕಡೆ ತೋರಿಸಾಯಿತು?
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಮ್ಮೆ ಸ್ಕ್ಯಾನ್ ಮಾಡಿಸಿದ್ದೆ ಸರ್, ಅವರೆಲ್ಲ ನಾರ್ಮಲ್ ಐತೆ ಅಂತ ಹೇಳಿ ಕಳಿಸಿದ್ರು ಸರ್.
ಎಲ್ಲ ನಾರ್ಮಲ್ ಇದೆ.
ಹಾಂ ಸರ್.
ಮೆಡಿಸಿನ್ಸು ಗ್ಯಾಸ್ಟ್ರಿಕ್ಕಿಂದ ಒಂದು ಸ್ವಲ್ಪ ಕೊಟ್ಟರು.
ಹಾಂ ಸರ್.
ಅದಕ್ಕೇನು ಕಮ್ಮಿ ಆಗಲಿಲ್ಲ?
ಏನು ಕಮ್ಮಿ ಆಗಲಿಲ್ಲ ಸರ್. ಅದು ಹೆಂಗಾಗುತ್ತೆ ಅಂದರೆ ಸರ್, ಏನಾದರೂ ವೇಟ್ ಲಿಫ್ಟ್ ಮಾಡಿದಾಗ, ಆನಂತರ ರನ್ನಿಂಗ್ ಗಿನ್ನಿಂಗ್ ಮಾಡಿದಾಗ, ಅವಾಗ ಮಾತ್ರ ಹಿಂಗಾಗುತ್ತೆ ಸರ್.
ಹ್ಞೂ. ಹ್ಞೂ. ಹ್ಞೂ.
ನಾರ್ಮಲ್ ಟೈಮಲ್ಲಿ ಏನಿರಲ್ಲ.
ಕೆಲಸ ಏನು ಮಾಡೋದು ನೀವು?
ನಾನು ಎಲೆಕ್ಟ್ರಿಷಿಯನ್ ವರ್ಕ್ ಮಾಡ್ತೀನಿ ಸರ್.
ಭಾರ ಎತ್ತೋದು, ಜಿಮ್ ಏನಾರು ಹೋಗ್ತಿದ್ರ ಮುಂಚೆ?
ಜಿಮ್ ಹೋಗ್ತಿದ್ದಿಲ್ಲ ಸರ್. ಈಗ ಹೊಲದಲ್ಲೆಲ್ಲ ಕೆಲಸ ಮಾಡುವಾಗ ಭಾರ ಎಲ್ಲ ಮಾಡಿ.
ಭಾರ ಎತ್ತೋದು ಅದೆಲ್ಲ ಮಾಡಿ ಟ್ಯಾಕ್ಟ್ರ್ ಓಡಿಸ್ತೀರೇನು?
ಹಾಂ, ಟ್ರ್ಯಾಕ್ಟರ್ ಓಡಿಸ್ತೀನಿ.
ಓಕೆ. ಇದು ನಾಭಿ ನೋಡ್ತೀನಿ, ಚೆಕ್ ಮಾಡ್ತೀನಿ.
ಹಾಂ ಸರ್.
ನಾಭಿಯಲ್ಲಿ ಏನಾದ್ರೂ ವ್ಯತ್ಯಾಸ ಆಗಿದ್ದರೆ ನಾಭಿ ಚಿಕಿತ್ಸೆ ಮಾಡೋಣ.
ಹಾಂ ಸರ್.
ಅಕಸ್ಮಾತ್ ಕೆಲವೊಂದು ಟೈಮು ನಾಭಿ ಜರುಗಿರಲ್ಲ, ಡೈಜೆಷನ್ ಪ್ರಾಬ್ಲಮ್ ಇರ್ತದೆ, ಅಜೀರ್ಣ ಇರ್ತದೆ, ಮಲಬದ್ಧತೆ ಇರುತ್ತೆ.
ಹಾಂ ಸರ್. ಹಾಂ ಸರ್.
ಮಲಬದ್ಧತೆ ಇದೆಯಾ? ಮೋಷನ್ ಕ್ಲಿಯರ್ ಆಗಲ್ವಾ?
ಹ್ಞೂ.
ಕ್ಲಿಯರ್ ಆಗ್ತದಾ?
ಇಲ್ಲ, ಕ್ಲಿಯರ್ ಆಯ್ತು ಸರ್.
ಕೆಲವೊಂದು ಟೈಮು ಆ ಪ್ರಾಬ್ಲಮ್ ಇತ್ತು, ನಾಭಿ ಜರುಗಿಲ್ಲ ಅಂತಂದರೆ ಅದಕ್ಕೆ ಔಷಧಿ ಕೊಡಬೇಕಾಗ್ತದೆ. ಅದನ್ನು ಚೆಕ್ ಮಾಡಿ ನಾಭಿ ಚಿಕಿತ್ಸೆ ಬೇಕಾ ಅಥವಾ ಬರೀ ಮೆಡಿಸಿನ್ಸ್ ಬೇಕಾ ಅನ್ನೋದನ್ನು ಡಿಸೈಡ್ ಮಾಡೋಣಂತೆ. ಓಕೆ, ಇದು ಎಷ್ಟು ವರ್ಷಗಳಿಂದ ಸಮಸ್ಯೆ ಇದೆ?
ಹಾಂ ಸರ್. ಒಂದು ವರ್ಷ ಸರ್.
ಮಲಿಕೇಳ್ರಿ, ನಾನು ನೋಡ್ತೀನಿ.
ಒಮ್ಮೆ ಆಗಿತ್ತು ಸರ್ ಅದು ಹಾಗೆ ನಾಭಿ ಜರುಗಿತ್ತು ಸರ್. ನಾನು ಜಂಪಿಂಗ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ ಸರ್.
ಹ್ಞೂ.
ಜಂಪಿಂಗ್ ಪ್ರಾಕ್ಟೀಸ್ ಮಾಡುವಾಗ ಒಂದು ಸರಿ ಹಂಗಾಗಿತ್ತು ಸರ್ ನನಗೆ.
ಹ್ಞೂ. ಹ್ಞೂ.
ಹಂಗಾದಾಗ ನಾ ಏನು ಮಾಡಿದೆ ಸರ್, ನಾನು ನಮ್ಮೂರಲ್ಲಿ ಗೌಡ್ರು ಇರ್ತಾರೆ ಸರ್.
ಹ್ಞೂ.
ಗೌಡ್ರು ಒಂದು ಸರಿ ಬಂದು ಹೊಟ್ಟೆ ಮೇಲೆ ಹಿಂಗೆ ಹತ್ತಿ ತಿಕ್ಕಿ ಸೆಟ್ ಮಾಡಿದ್ರು ಸರ್.
ತಿಕ್ಕಿ ಸೆಟ್ ಮಾಡಿದ್ರಾ? ಹಾಂ.
ಸೆಟ್ ಮಾಡಿದ ಮೇಲೆ ಮತ್ತೊಂದು ತಿಂಗಳ ಏನು ಪ್ರಾಬ್ಲಮ್ ಆಗಿದ್ದಿಲ್ಲ ಸರ್.
ಹ್ಞೂ.
ಮತ್ತೊಮ್ಮೆ ಜರುಗುತ್ತೆ ಸರ್ ಅದು.
ಹ್ಞೂ. ಹ್ಞೂ.
ಏನೋ ವೇಟ್ ಲಿಫ್ಟ್ ಮಾಡಿದಾಗ ಜರುಗಿದ್ದು.
ಹ್ಞೂ.
ಇವಾಗ ಪದೇ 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 ವೇಟ್ ಲಿಫ್ಟ್ ಮಾಡಿದರೆ ತಲೆ ಸರ್.
ಜರಿ ಕೊಡ್ತದೆ. ಅದೇನಾಗ್ತದೆ, ನಾಭಿ ಸೆಟ್ ಮಾಡ್ತೀವಿ ನಾವು.
ಹಾಂ ಸರ್.
ಸೆಟ್ ಮಾಡಿದ ಮೇಲೆ ಅದು ಯಥಾಸ್ಥಿತಿ ನಿಲ್ಲಬೇಕು.
ಹಾಂ ಸರ್.
ಮತ್ತೆ ಪದೇ ಪದೇ ಜರುಗ್ತಾ ಇದೆ ಅಂತಂದರೆ ಈ ಅಬ್ಡಾಮಿನಲ್ ಮಸಲ್ಸ್ ವೀಕ್ ಇದೆ ಅಂತ ಅರ್ಥ.
ಹಾಂ ಸರ್. ಹಾಂ ಸರ್.
ಈ ಮಸಲ್ಸನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಅಂತ ಮತ್ತೆ ಕೆಲವು ಮೆಡಿಸಿನ್ಸ್ ಕೊಡಬೇಕಾಗುತ್ತೆ.
ಹಾಂ.
ಆವಾಗ ಮತ್ತೆ ಜರುಗಲ್ಲ. ಹಂಗದು.
ಹಾಂ ಸರ್.
ಹ್ಞೂ, ನೋಡೋಣ.